ಇವತ್ತು ರಾಜ್ಯದ ಪಾಲಿಗೆ ಕರಾಳ ಶನಿವಾರ. ಭೀಕರ ಅಪಘಾತಕ್ಕೆ ಬರೋಬ್ಬರಿ 9 ಮಂದಿ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಒಂದು ಅಪಘಾತ ನೆಲಮಂಗಲ ಸಮೀಪ. ಆ ಅಪಘಾತದಲ್ಲಿ ಕಂಟೈನರ್ ಬಂದು ವೋಲ್ವೋ ಕಾರಿನ ಮೇಲೆ ಪಲ್ಟಿಯಾಗಿದೆ. ಕಾರ್ನ ಒಳಗಡೆ ಇದ್ದಂತ 6 ಮಂದಿ ಒಂದೇ ಕುಟುಂಬದವರು ಅಪ್ಪಚ್ಚಿಯಾಗಿ ಹೋಗಿಬಿಟ್ಟಿದ್ದಾರೆ. ಎಲ್ಲರ ಪ್ರಾಣವೂ ಹೊರಟೋಗಿದೆ. ಇನ್ನೊಂದು ಅಪಘಾತ ಮಂಡ್ಯ ಸಮೀಪ ಸಂಭವಿಸಿದ್ದು, ಮೂವರು ವಿದ್ಯಾರ್ಥಿಗಳು ಕೆಎಸ್ಆರ್ಟಿಸಿ ಬಸ್ ಅನ್ನ ಓವರ್ಟೇಕ್ ಮಾಡೋದಕ್ಕೆ ಅಂತ ಹೋಗಿದ್ದಾರೆ. ಎದುರಿಗೆ ಬರ್ತಿದ್ದಂತ ಲಾರಿಗೆ ಕಾರು ಗುದ್ದಿದೆ. ಅವರು ಕೂಡ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಎರಡು ಅಪಘಾತಕ್ಕೆ ಸಂಬಂಧಪಟ್ಟ ಒಂದಷ್ಟು ಮಾಹಿತಿಯನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಬಂಧುಗಳೇ, ಈ ಅಪಘಾತಗಳಿಂದ ನಾವು ಪಾಠ ಕಲಿಯೋದು ಸಾಕಷ್ಟಿದೆ. ಅದೆಷ್ಟೇ ಬಾರಿ ಜಾಗೃತಿ ಮೂಡಿಸಿದ್ರೂ ಕೂಡ ಜನ ಎಚ್ಚೆತ್ತುಕೊಳ್ಳೋದಿಲ್ಲ. ಈ ಮೊದಲ ಅಪಘಾತದ ವಿಚಾರವನ್ನ ಗಮನಿಸೋದಾದ್ರೆ, ಇಲ್ಲಿ ಬಿಡಿ, ಇವ್ರು ತಪ್ಪೇ ಇರಲಿಲ್ಲ. ಇವರು ಬದುಕಲು ವಿಧಿ ಆಟ ಆಡಿದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಕಾರನ್ನ ಪರ್ಚೇಸ್ ಮಾಡಿ ವೋಲ್ವೋ ಕಾರ್ ಒಂದು 2 ತಿಂಗಳು ಟೈಮ್ ಆಗಿತ್ತು ಅಷ್ಟೇ. ಅಷ್ಟರೊಳಗಾಗಿ ಅವರೆಲ್ಲರೂ ಕೂಡ ಪ್ರಾಣ ಕಳ್ಕೊಂಡ್ಬಿಟ್ಟಿದ್ದಾರೆ. ಇನ್ನು ತುಂಬಾ ಆಕ್ಸಿಡೆಂಟ್ಗಳಲ್ಲಿ ಏನಾಗ್ಬಿಡುತ್ತೆ, ನಾವು ರ್ಯಾಶ್ ಡ್ರೈವಿಂಗ್ ಮಾಡ್ತೀವಿ ಅಥವಾ ಓವರ್ಟೇಕ್ ಮಾಡೋದಕ್ಕೆ ಹೋಗ್ತೀವಿ ಅಥವಾ ಇನ್ನೇನೋ ಎಡವಟ್ ಮಾಡ್ಕೊಂಡು ಪ್ರಾಣವನ್ನ ಕಳ್ಕೊಳ್ತೀವಿ. ಆದ್ರೆ ಇಲ್ಲಿ ಅಂಥದ್ದು ಏನೂ ಆಗಿಲ್ಲ. ಪಾಪ ತಂಪಾಡಿಗೆ ತಾವು ರಸ್ತೆಯಲ್ಲಿ ಹೋಗ್ತಾ ಇದ್ರು. ಇದ್ದಕ್ಕಿದ್ದ ಹಾಗೆ ಡಿವೈಡರ್ ಅನ್ನ ಹಾರಿ ಪಕ್ಕದ ರಸ್ತೆಯಲ್ಲಿ ಇದ್ದಂತ ಕಂಟೈನರ್ ಇವ್ರ ಕಾರ್ ಮೇಲೆ ಪಲ್ಟಿ ಆಗಿಬಿಟ್ಟಿದೆ. ಸಾವು ಹೇಗೆ ಬರುತ್ತೆ ನೋಡಿ. ಒಮ್ಮೊಮ್ಮೆ ಸಾವು ಬರಬೇಕು ಅಂತಿದ್ರೆ ಯಾವ್ದ್ಯಾವ್ದೋ ರೂಪದಲ್ಲಿ ಬಂದು ಬಿಡುತ್ತೆ. ನಾನು ಆರಂಭದಲ್ಲಿ ಹೇಳದ್ನಲ್ಲ, ನಾವು ಪಾಠ ಕಲಿಯೋ ಸಾಕಷ್ಟಿದೆ, ಎಚ್ಚರಿಕೆಯಿಂದ ಇರಬೇಕು ಅಂತ. ಇಲ್ಲ, ಪಾಪ ಅವ್ರು ಏನು ತಪ್ಪೇ ಮಾಡಿಲ್ಲ, ಅವರು ಎಚ್ಚರಿಕೆಯಿಂದಲೇ ಹೋಗ್ತಾ ಇದ್ರು. ಆದ್ರೂ ಕೂಡ ನೋಡಿ, ಸಾವು ಹೇಗೆ ಆ ಕುಟುಂಬವನ್ನ ಹುಡ್ಕೊಂಡು ಬಂದು ಇಡೀ ಕುಟುಂಬವನ್ನ ಬಲಿ ತೆಗೆದುಕೊಂಡು ಬಿಟ್ಟಿದೆ ಅಂತ. ಆ ಡೀಟೇಲ್ ಅನ್ನ ಮೊದಲಿಗೆ ಗಮನಿಸೋಣ. ಈ ಘಟನೆ ನಡೆದಿದ್ದು ನೆಲಮಂಗಲದ ಟಿ ಬೇಗೂರು ಇದೆ ನೋಡಿ, ಅಥವಾ ತಾಳಕೆರೆಯ ಭಾಗ ಇದೆ ನೋಡಿ, ರಾಷ್ಟ್ರೀಯ ಹೆದ್ದಾರಿ, ಅಲ್ಲಿ ಸಂಭವಿಸಿದಂತಹ ದುರಂತ ಇದು. ಪರ್ಸನಲಿ ನನಗೆ ಆ ರಸ್ತೆಯಲ್ಲಿ ಡ್ರೈವಿಂಗ್ ಮಾಡೋದಂದ್ರೆ ತೀರಾ ಆತಂಕ ಆಗ್ಬಿಡುತ್ತೆ. ತೀರಾ ಇಕ್ಕಟ್ಟಾದಂತಹ ರಸ್ತೆ ಮತ್ತು ತುಂಬಾ ಗುಂಡಿಗಳು ತುಂಬಿರುವಂತಹ ರಸ್ತೆ, ಜೊತೆಗೆ ವಿಪರೀತ ಕಂಟೈನರ್ಗಳು, ಲಾರಿ ಓಡಾಟ ಅಂತೂ ಅಲ್ಲಿ ಇದ್ದೇ ಇರುತ್ತೆ. ಅಲ್ಲ, ಆ ರಸ್ತೆಯಲ್ಲಂತೂ ಅದೆಷ್ಟೇ ಎಚ್ಚರಿಕೆಯಿಂದ ಇದ್ರೂ ಕೂಡ ಸಾಲದು. ಬಹಳ ಬೇಸರ ಅಂದ್ರೆ ಆ ರಸ್ತೆಗೆ ಟೋಲ್ ಕಟ್ತೀವಿ, ದುಡ್ಡು ಕೊಟ್ಟೆ ಓಡಾಡ್ತೀವಿ, ಆದ್ರೆ ರಸ್ತೆ ಮಾತ್ರ ಸರಿ ಇಲ್ಲ. ಇದು ನಮ್ಮೆಲ್ಲರ ದುರಂತ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಈಗ ಆ ಘಟನೆಯ ವಿಚಾರವನ್ನ ಬರೋಣ. ಈ ವೋಲ್ವೋ ಕಾರ್ನಲ್ಲಿ ಒಂದೇ ಕುಟುಂಬದ 6 ಮಂದಿ ಪ್ರಯಾಣವನ್ನ ಮಾಡ್ತಾ ಇದ್ರು. ಅವರೆಲ್ಲರೂ ಕೂಡ ಈ ಬೆಂಗಳೂರಿಂದ ತುಮಕೂರು ಮಾರ್ಗದಲ್ಲಿ ಹೋಗ್ತಾ ಇದ್ರು. ಅಂದ್ರೆ ಬೆಂಗಳೂರಿಂದ ತುಮಕೂರು ಮಾರ್ಗ, ಅವ್ರು ಸೀದಾ ವಿಜಯಪುರಕ್ಕೆ ಹೋಗೋರಂತೆ ಆ ರಸ್ತೆಯಲ್ಲಿ ಅವ್ರು ಹೋಗ್ತಾ ಇದ್ರು. ಇನ್ನು ಆ ಕಡೆಯಿಂದ ಕಂಟೈನರ್ ಇದೆಯಲ್ಲ, ಅದು ತುಮಕೂರು ಮಾರ್ಗದಿಂದ ಸೀದಾ ಬೆಂಗಳೂರು ಕಡೆಗೆ ಬರ್ತಾ ಇದ್ದಂತ ಕಂಟೈನರ್ ಅದು. ಕಂಪ್ಲೀಟ್ ಲೋಡ್ ಇದ್ದಂತ ಕಂಟೈನರ್ ಅದು. ಬರ್ತಿದ್ದಂತ ಸಂದರ್ಭದಲ್ಲಿ ಇಲ್ಲಿ ಕಂಟೈನರ್ ಚಾಲಕನನ್ನ ನಾವು ದೂರುವ ಹಾಗಿಲ್ಲ. ಆತ ಬರ್ತಿ